ಗೊತ್ತಾಯ್ತು ನೋಡು. ದೊಡ್ಡಬಳ್ಳಾಪುರ ಸುದ್ದಿ.
ಅವ್ರ ಹತ್ರ ಇದೆ ಫೋನ್ ನಂಬರ್ ಇಸ್ಕೊಂಬಿಡ್ರಿ, ಹೋಗಿ ನೀವು ಬೈಕ್ ತಗೊಂಡು ಬಂದಾಗ.
ಸ್ವಲ್ಪ ಬಿಟ್ಟು ಮತ್ತೆ ಎಲ್ಲ ಕರ್ನಾಟಕ ನಾಗರಿಕರಿಗೆ, ಬಂಧು ಮಿತ್ರರಿಗೆ ನಮಸ್ಕಾರ. ಸೂರ್ಯ ಸಿಂಗ್, ನಮ್ಮ ಕರ್ನಾಟಕ ಸೇನೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಮಿಕ ಘಟಕ ಅಧ್ಯಕ್ಷರು. ಈ ದಿನ ನಾವು ಒಬ್ಬರು ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಿಂದ ಕನ್ನಡ ರಾಜ್ಯೋತ್ಸವದ ಪಾರಿತೋಷಕಕ್ಕೆ ಪ್ರಶಸ್ತಿಗೆ ಪಾತ್ರರಾಗಿರ್ತಕ್ಕಂಥ ಪೆನ್ನ ಓಬಳಯ್ಯನವರ ಊರಾದಂಥ ಸಿಂಪಡಿಪುರ, ದೊಡ್ಡಬಳ್ಳಾಪುರ ತಾಲೂಕು, ಮದುರೆ ಹೋಬಳಿ ಇಲ್ಲಿ ಭೇಟಿ ಮಾಡಿದ್ದೀವಿ. ಅವ್ರನ್ನ ನಾಳೆ ಅವರಿಗೆ ಸನ್ಮಾನ ನಮ್ಮ ಒಂದು ಬೆಂಗಳೂರು ನಗರದಲ್ಲಿ ನಡೆಯೋದ್ರಿಂದ ಒಂದು ಕಾರ್ಯಕ್ರಮಕ್ಕೆ ಅದಕ್ಕಿಂತ ಮೊದಲೇ ಅವ್ರ ಊರಲ್ಲಿ ಬಂದು ಅವ್ರ ಊರಲ್ಲಿರೋ ಯಾರಿಂದ ವಂಶದಿಂದ ಇವೆಲ್ಲ ಕಲೆ ಹಾಕಿದ್ದೀವಿ. ಇದಕ್ಕೆ ಬೇಕಾದ ಮಾಹಿತಿ ಸರ್ಕಾರದವರು ಇವ್ರಿಗೆ ಸಹಕರಿಸ್ತಾ ಇಲ್ಲ. ಸರಿಯಾಗಿರೋಂಥ ಇವರಿಗೆ ಬೇಕಾದಂಥ ಮೆಟೀರಿಯಲ್ ಎಲ್ಲ ಆಗಿರ್ಬೋದು, ವಸ್ತುಗಳೆಲ್ಲ ಆಗ್ಬೋದು, ಭಾಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ಒಂದು ಸಪೋರ್ಟ್ ಮಾಡಬೇಕು ಅಂತ ಸರ್ಕಾರದ ವತಿಯಿಂದ ಇದಕ್ಕೆ ಯಾರು ಕಾರಣ ಆಗಿದ್ರೋ ಅವರು ಇವರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ತಮ್ಮಲ್ಲಿ ಚಿಕ್ಕದಾಗಿ ನನ್ನ ಒಂದು ಮಾತುಗಳನ್ನ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಭುವನೇಶ್ವರಿ.
ಶತಮಾನಂ ಪುರುಷತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸಮಸ್ತ ಸನ್ಮಂಗಳಾನಿ ಭವಂತು, ಆಯುಷ್ಯಾಭಿವೃದ್ಧಿರಸ್ತು. ಹೋಗೋಣ, ಜೊತೆಲಿ ಕುತ್ಕೊಳ್ಳೋಣ ಸಾಕು, ಜೊತೆಲಿದ್ರೆ ಸಾಕು ನಾವು.
ಒಂದ್ ಫೋಟೋ ಹಿಡೀರಿ.
ಸಿಂಗಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಮಿಕ ಘಟಕ ಅಧ್ಯಕ್ಷರು.
ದಾರಿ ಬಿಡು.
ಇವತ್ತಿನ ಸಂತೋಷದ ವಿಷಯ ಅಂದರೆ ಏನಿದ್ದಾರೆ ನಮ್ಮ ಹಿರಿಯರು ನಮ್ಮ ಒಂದು ದೊಡ್ಡಬಳ್ಳಾಪುರ
ಕುಂತ್ಕೊಳಕ್ಕಾಗಲ್ಲ.
ಗಾಡಿ ಕುಂದ್ರಿಸುವಮ್ಮ ಗಾಡಿಗೆ.
ಕೀರ್ತಿನೇ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮ ಆಗ್ಬೋದು,
ಕುಂತ್ಕೊಳಲ್ಲ. ಗಾಡಿ ಹಿಂಗ್
ಮಲ್ಕೊಳ್ಳಿ,
ಈ ಥರ ಎಲ್ಲ
ಜರಿಕೊಂಬಂದದ.
ಮಲ್ಕೊಳ್ಳ, ತೆಗಿ,
ಗುರುತಿಸಿ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಪರವಾಗಿಲ್ಲ,
ಈ ಥರ ಇವರಿಗೆ ಮೊದಲು ಆದ್ಯತೆ ನೀಡಬೇಕು.
ಅದಿರ್ಲಿ ಬಿಡಮ್ಮ.
ತೆಗಿ, ಶರ್ಟು ತೆಗಿ.
ಈ ಒಂದು ಗಣರಾಜ್ಯೋತ್ಸವ ಒಂದು ಕನ್ನಡ ಒಂದು ಪಾರಿತೋಷಿಕ ಸಿಕ್ಕಿರೋದು ಇವರಿಗೆ ನಮ್ಮ ಎಲ್ಲ ಅದೃಷ್ಟ ಅಂದ್ಕೊಂಡು ಒಂದು ಹೇಳಕ್ಕೆ ಇಷ್ಟಪಡ್ತೀವಿ.
ನಿಧಾನಕ್ಕೆ ಮಲಗಿಸಿ, ನಿಧಾನ ನಿಧಾನ.
ವಯಸ್ಸಾಗಿರೋರು 105 ವರ್ಷ, ನಾವು ಇಷ್ಟು ವರ್ಷ ಇರ್ತೀವೋ ಇಲ್ವೋ ಗೊತ್ತಿಲ್ಲ.
ಒಂದು ಫೋಟೋ ತೆಗೆದ್ಬಿಡಿ ಅದ್ರ ಜೊತೆಲಿ ಹಂಗೆ
ಅಯ್ಯೋ, ಎಲ್ಲಿ ಬಂತು ಸ್ವಾಮಿ.
ಇವರು ಇನ್ನ ವತಿಯಿಂದ ಕೇಳ್ಕೊಂತೀವಿ.
ಅದನ್ನ ತೆಗೆದು ಆ ಕಡೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ನಿಧಾನ ನಿಧಾನ ನಿಧಾನ.
ಅಜ್ಜ, ಈಗ ಯಾರು ಪೆನ್ನ ಪೆನ್ನೋಬಳಯ್ಯ ಅವರು ಬೆಂಗಳೂರಲ್ಲಿ 6 ವರ್ಷ ಕೆಲಸ ಕಲ್ತ್ಕೊಂಡ್ ಬಂದಾಗಾದ್ಮೇಲೆ ಊರಲ್ಲಿ ವೃತ್ತಿ ಸ್ಟಾರ್ಟ್ ಮಾಡಿದ್ರು ಅಲ್ವಾ?
ಹಾಂ. ಪೆನ್ನೋಬಳೆಯ. ಹಾಂ. ಹಾಂ. ಹಾಂ.
ವೃತ್ತಿ ಸ್ಟಾರ್ಟ್ ಆಗಾದ್ಮೇಲೆ ಊರಲ್ಲಿ ಎಷ್ಟು ಕುಟುಂಬಗಳು ಅದೇ ಕೆಲಸನ ಆಧಾರಿತ ಜೀವನಗಳು ಮಾಡ್ತಾ ಇದ್ದಾರೆ?
ಪ್ರತಿಯೊಬ್ಬರೂ ಮನೆಗೊಬ್ಬರು ಮಾಡ್ತಾವ್ರೆ. ಅವ್ರ ರೊಟ್ಟೆರು, ಏಕೆ ರೊಟ್ಟೆರು ಎಲ್ಲ ಒಟ್ಟಿಗಿಲ್ದವರೆಲ್ಲ ಮಾಡ್ತಾಯಿದ್ದು ಕೆಲಸ ಕಲ್ತ್ಕೊಂಡಿದ್ರು.
ಹಾಂ.
ಎಲ್ಲರೂ ಕೆಲಸ ಕಲ್ತ್ಕೊಂಡು ಹಲಸಿನ ಮರ ತಂದು ಅವರವರೇ ಕಲಿತು ಆಯಪ್ಪನಿಂದ ಕಲ್ತ್ಕೊಂಡು ಆಮೇಲೆ ಅವರವರೇ ಮಾಡ್ತಾವ್ರೆ.
ಓಕೆ, ಅದ್ರ ಬಗ್ಗೆ ಏನಾದ್ರು ಇವಾಗ ವೀಣೆ ಮಾಡ್ತಾರಲ್ವಾ, ಆ ವೀಣೆ ಮಾಡೋದಕ್ಕೆ ಸ್ಟಾರ್ಟಿಂಗ್ ಇಂದ ಯಾವ ರೀತಿಯಲ್ಲಿ ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಗೊತ್ತಿದ್ರೆ ತಿಳಿಸಿ.
ಹಾಂ. ಹೋಗಿ ಹಳ್ಳಿ ಹಳ್ಳಿ ಒಳಗೆ ಹಲಸಿನ ಮರ ಕೊಂಡ್ಕೊಂಬತ್ತಾರೆ.
ಹಾಂ.
ಕೊಂಡ್ಕೊಂಬಂದು ಲಾರಿ ತುಂಬ್ಕೊಂಬಂದು ಇಲ್ಲಿ ಕೆಡಿಕೊಂಡು ಅದನ್ನೆಲ್ಲ ಕುಯ್ಲು ಹಾಕಿ ಎಲ್ಲ ಇದು ಮಾಡಿ ಕನ್ನಬಳೆ ಎಲ್ಲ ನಿಂತ್ಕೊಂಡು ಮಾರ್ಕ್ ಹಾಕಿ ಕೊಡ್ತಾನೆ. ಅವರೆಲ್ಲ ಕತ್ತಿಸ್ತಾರೆ, ಕಡಿತಾರೆ. ಕಡಿದು ಆಮೇಲೆ ಈ ಥರ ಈ ಥರ ಮಾಡಿರಿ ಅಂತ ತೋರಿಸ್ತಾನೆ, ಮಾಡ್ತಾರೆ.
ಅವರೇ ಯಾಕಂದ್ರೆ ಇವಾಗ ಮರ ಎಲ್ಲ ತಂದಾದ್ಮೇಲೆ ಅದಕ್ಕೆ ಏನೇನ್ ಬೇಕೋ ಮಾರ್ಕಿಂಗ್ ಎಲ್ಲ ಅವರೇ ಹಾಕಿ ಮಾಡೋದಕ್ಕೊಂದು ದಾರಿ ಮಾಡ್ಕೊಟ್ಟಿದ್ದಾರೆ ಜನಗಳಿಗೆ.
ಅವರೇ ಹಾಕಿ ದಾರಿ ಮಾಡ್ಕೊಂಡು ಅವರೇ ಜೊತೆ ಒಳಗೆ ಕುಂತ್ಕೊಂಡು ಕೆಲಸ ಮಾಡಿಸ್ತಾರೆ.
ಜೊತೆಯಲ್ಲಿ ಕುತ್ಕೊಂಡು ಕೆಲಸನೂ ಮಾಡಿಸ್ತಾ ಇದ್ರು.
ಕೆಲಸನೂ ಮಾಡಿಸ್ತಾರೆ.
ಎಷ್ಟು ವರ್ಷದಿಂದ ಮಾಡೋರು ಅವರು?
ಅವರೊಂದು 40-50 ವರ್ಷದಿಂದನೂ ಮಾಡ್ಯವ್ರೆ.
ಅದೇ ವೃತ್ತಿ ಮಾಡೋರೆ.
ಅದೇ ವೃತ್ತಿ, ಅದೇ ವೃತ್ತಿನೇ.
ಈಗ ಏಜ್ ಆಯ್ತಲ್ವಾ, ಈಗ ಬೇರೆಯವ್ರಿಗೆಲ್ಲ ಹೇಳ್ಕೊಡಕ್ ಆಗಲ್ವಲ್ಲ, ಕಲ್ತ್ಕೊಂಡು ಅವರೇ ಇವಾಗ ಮಾಡ್ತಾ ಇದಾರೆ ಊರಲ್ಲಿ.
ಎಲ್ಲರೂ ಈಗ ಎಲ್ಲರೂ ಕಲ್ತ್ಕೊಂಡ್ಬಿಟ್ಟವ್ರಲ್ಲ. ಅವ್ರಿಗಿನ್ನ ಫೇಮಸ್ ಆಗಿ ಫೇಮಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾ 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 ಅವ್ರ ಹೆಸರು ಏನಾದ್ರು ಹೇಳ್ಕೊಂತಾರ ಎಲ್ಲಾದ್ರೂ ಕೆಲಸ ಮಾಡೋವಾಗ?
ಹಾಂ, ಹೇಳ್ಕೊಂತಾರೆ ಹೇಳ್ಕೊಂತಾರೆ. ಅನ್ನ ಕೊಟ್ಟವನು ಇವನು, ಫಸ್ಟ್ ಅನ್ನ ಕೊಟ್ಟು ದಾರಿ ತೋರಿಸ್ತವನು ಕನ್ನೊಬ್ಳಯ್ಯ ಅಂತ ಹೇಳ್ಕೊಂತಾರೆ.
ಹಾ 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 ಹೇಳ್ಕೊಂತಾರೆ.
ಹಾಂ
ಹಾ ಹಾ ನಿಮ್ಗೆ ಇವಾಗ ಕನ್ನಡ ರಾಜ್ಯೋತ್ಸವ ಸರ್ಕಾರದಿಂದ ಒಂದು ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ತಮ್ಗೆ ಯಾವ ರೀತಿಯಲ್ಲಿ ಖುಷಿ ಆಗ್ತಾ ಇದೆ?
ಹಾಂ. ನನಗೆ ತುಂಬ ತುಂಬ ಖುಷಿ ಆಗ್ತೈತೆ.
ಹಾ
ನಮ್ಮೂರಿಗೆ ಒಬ್ಬ ಒಂದು ಹೆಸರು ಬಂತಲ್ಲ ಅಂತ ಖುಷಿ ಆಗ್ತೈತೆ.
ಹಾ ಧನ್ಯವಾದಗಳು ಅಜಯ, ಧನ್ಯವಾದಗಳು.
ಹಾಂ.
ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಣೆ ಮಾಡಿರುವಂತಹ ಶ್ರೀಯುತ ಪೆನ್ನೋಬಳೆಯನವರು ನಮ್ಮ ದೊಡ್ಡಬಳ್ಳಾಪುರದ ಹೆಮ್ಮೆ ಅಂತ ಕೂಡ ಇವತ್ತು ನಾವು ಹೇಳ್ಕೊಳ್ಳುವಂತಹ ಶುಭ ದಿನವಾಗಿದೆ ಇವತ್ತು. ಇಂತಹ ದಿನದಲ್ಲಿ ಇವತ್ತು ನಾವು ಅವರನ್ನು ಸ್ಮರಿಸುತ್ತಾ ಅವರನ್ನು ಭೇಟಿಯಾಗಿ ಅವರಿಗೆ ನಮ್ಮ ಕೈಲಾದಂಥ ಒಂದು ಸತ್ಕಾರವನ್ನು ಮಾಡಿದ್ವಿ. ಹಾಗೆ ಅವರ ಪುತ್ರರಾದಂಥ ನಿಮ್ಮ ಹೆಸರು ನಾಗರಾಜರವರನ್ನು ನಾವು ಮಾತಾಡಿಸ್ತಾ ಅವರ ಒಂದು ಚರಿತ್ರೆ, ಅವರ ಒಂದು ಇತಿಹಾಸ, ಅವರ ಹಿನ್ನೆಲೆ ತಿಳ್ಕೊಳ್ಬೇಕು ಅಂತೇಳಿ ಒಂದು 2 ನಿಮಿಷದಲ್ಲಿ ಅವರ 2 ಮಾತುಗಳನ್ನು ಕೇಳೋಣ ಅಂತೇಳಿ ಅವರನ್ನು ಕೇಳ್ತಾ ಇದ್ದೇನೆ. ಹೇಳಿ ಸ್ವಾಮಿ.
ಅದು ನಮ್ಮ ಅಪ್ಪನ್ನೇ ಮಾತಾಡ್ಬೇಕು.
ನಿಮ್ಮ ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ರಿ.
ನಾಗರಾಜು.
ಹಾ.
ಬೆಂಗಳೂರಾಗಿದ್ರು ಇವರು.
ಹಾ.
ಇವರು ಸೀನಣ್ಣ ಅಂತ ಇವ್ರ ಅವ್ರ ತವ ಇವ್ರು ವಿದ್ಯೆ ಕಲ್ತಿದ್ರು, ಅವ್ರು ಬ್ರಾಹ್ಮಣರು.
ಓಕೆ.
ಅವ್ರ ತವ ಅಲ್ಲಿಂದ ಇಲ್ಲಿ ನಮ್ಮಮ್ಮಂದು ಇದೇ ಊರು.
ಹ್ಮ್ ಹ್ಮ್
ಇಲ್ಲಿ ಮದುವೆ ಆಗಿ ಇವರೆಲ್ಲ ಇಲ್ಲಿ ಇದು ಮಾಡ್ತಾರೆ ಅಂತೇಳಿ ಇವರಿಗೆಲ್ಲ ಬಂದು ಇಲ್ಲಿ ಇವರಿಗೆಲ್ಲ ಕೆಲಸ ಕಲಿಸಿದ್ದಾರೆ.
ಸರಿ ಸರಿ.
ಇವರೆಲ್ಲ ಒಟ್ಟಾಗಿ ಮಾಡಿದ್ರು ಅವಾಗ. ಈಗ
ಸುಮಾರು ನಿಮ್ಮೂರಿನಲ್ಲಿ ಎಷ್ಟು ಜನ ಈ ಒಂದು ಕಸುಬನ್ನ ನಂಬ್ಕೊಂಡಿದ್ದಾರೆ?
ಇವರಿಂದ ಎಷ್ಟು ಜನ ಕಲ್ತರು?
ಈಗ ಒಂದು ಇವರಿಂದ ಎಲ್ಲ ಕಲ್ತವ್ರೆ, ಇವರಿಂದನೇ ಕಲ್ತು ಆಮೇಲೆ ಬೇರೆ ಬೇರೆ ಅವ್ರ ಕೆಲಸ ಕಲ್ತಾದ್ಮೇಲೆ ಅವ್ರ ತಕ್ಕ ತಿರ್ಗಿ ಅವ್ರವ್ರ ಅವ್ರವ್ರ ಹಂಗೆ ಇದು ಮಾಡ್ಕೊಂಡಿದ್ದಾರೆ.
ಬರುವಾಗ ಎಲ್ಲ
ಆದ್ರೆ ಈ ಊರಿಗೆ ವೀಣೆ ಅಂತ ಹೇಳಿ ತಯಾರಿಕೆ ಮಾಡುವಂತದ್ದನ್ನ ಹೇಳ್ಕೊಟ್ಟಿದ್ ಇವ್ರೇನಾ?
ಇವರೇ.
ಮೂಲ ಈ ಸಿಂಪಾಡಿಪುರಕ್ಕೆ ವೀಣೆ ತಯಾರಕರು ಅಂತ ಹೇಳಿದ್ರೆ ಇವರೇ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಮೊಟ್ಟ ಮೊದಲನೇದಾಗಿ ವೀಣೆ ತಯಾರಕರು ಅಂತಂದ್ರೆ ನಮ್ಮ ಪೆನ್ನೋಬಳಯ್ಯನವರು. ಹೌದು, ಅವ್ರ ಮಗ ಆಗಿ ನಿಮ್ಗೆ ಏನನ್ಸುತ್ತೆ?
ಹೆಮ್ಮೆ ಅನಿಸ್ತದೆ, ನಮ್ಮ ಅಪ್ಪನ್ಗೆ ಈ ತರ ಬಂತಲ್ಲ ಅಂತ ಹೇಳಿ ಖುಷಿ ಆಗುತ್ತೆ.
ಹೆಮ್ಮೆ ಖುಷಿ ಆಗತ್ತೆ. ಒಳ್ಳೆ, ನೀವು ಆ ಕಸಬು ಮಾಡ್ತಾ ಇದ್ರ?
ಮಾಡ್ತಾ ಇದ್ದ ಸರ್, ನಾವು ಬೆಂಗಳೂರಾಗೆಲ್ಲ ಮಾಡಿದೀವಿ.
ಸರಿ.
ಮೆಜೆಸ್ಟಿಕ್, ಉಳುಮಾವು ಎಲ್ಲ ಮಾಡಿದೀವಿ.
ಈಗ ಏನ್ ಮಾಡ್ತಿದ್ದೀರಿ ನೀವು?
ಈಗ ಈ ದನಗಳು ಮೇಯಿಸ್ತಾ ಇದ್ದೀನಿ, ನನ್ನ ಮಗ ಮಾಡ್ತಾನೆ.
ಸರಿ ಸರಿ, ನಿಮ್ಮ ಮಗ ಕೆಲಸದಲ್ಲಿದ್ದಾರೆ, ಆದ್ರೆ ವಂಶ ಪರಂಪರವಾಗಿ ಅದನ್ನ ನಡ್ಸ್ಕೊಂಡು ಹೋಗ್ತಿದ್ದೀರಿ. ಒಳ್ಳೇದಾಯ್ತು. ನಿಮ್ಮನ್ನ ಭೇಟಿಯಾಗಿ ನಮಗೂ ಖುಷಿ ಆಯ್ತು. ಎಲ್ಲ ಒಳ್ಳೇದಾಗ್ಲಿ. ಮತ್ತೆ ನಿಮಗೆ ಇನ್ನೂ ನಾಲ್ಕಾರು ಜನ ಬಂದು ಅವರಿಗೆ ಸತ್ಕಾರವನ್ನ ಕೊಡ್ಲಿ ಮತ್ತು ಅವರನ್ನ ಸ್ಮರಣೆ ಮಾಡಲಿ. ಇಡೀ ಕರ್ನಾಟಕಕ್ಕೆ ಒಂದು ಕೀರ್ತಿಪ್ರಾಯರು ಮತ್ತೆ ಎಲ್ಲ ಕಡೆಗೂ ಒಂದು ಆದರ್ಶಪ್ರಾಯರಾಗಿರ್ತಕ್ಕಂಥ ಪೆನ್ನೋಬಳೆಯನವರು, ಅವರಿಗೆ ಒಳ್ಳೆಯ ಕೀರ್ತಿ, ಆಯುಷ್ಯ, ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ, ಮತ್ತು ಅವರ ಹೆಸರು ಅವರ ಕೀರ್ತಿ ಸೂರ್ಯಚಂದ್ರ ಇರುವವರೆಗೂ ಈ ಊರಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅವರ ಕೀರ್ತಿ ಅಜರಾಮರವಾಗಿರ್ಲಿ ಅಂತ ಹೇಳ್ತಾ ನಾನು ಪ್ರಾರ್ಥನೆ ಮಾಡ್ತೇನೆ.
ಇರ್ತದೆ ಸರ್.
ಜೈ ಶ್ರೀರಾಮ್.
ಇನ್ನೂ ಒಂದು ಎರಡು ವಾಕ್ಯ.
ಲೇಟ್ ಆಯ್ತು, ಒಂದು ವರ್ಷ 2 ವರ್ಷ ಮುಂದೆ ಆಗಿದೆ.
ಹಾಗಿದ್ರೆ ಚೆನ್ನಾಗಿರೋದು.
ನಾಳೆ ಮತ್ತೆ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ, ಹೆಂಗ್ ಬರ್ತೀರಾ?
ಸಾ ಈ ವಾರದಿಂದ ಈಚೆಗೆ ಆಮೇಲೆ ನಡ್ಕೊಂಡು ಹೋಗೋದು ಎಲ್ಲ ಮಾಡೋಣ.
ಹಾ,
ಈ ವಾರದಿಂದ ಈಚೆಗೆ ಹಿಂಗಾಗಿರೋದು.
ಯಾಕೆ, ಏನಾಗಿತ್ತು?
ವೀಲ್ ಚೇರ್ ಹೇಳಿದ್ವಿ ಸರ್.
ಇಲ್ಲ ಸರ್, ಏನ್ ಕಾಯಿಲೆ, ನಮ್ಮ ಅಪ್ಪ ಕಾಯಿಲೆನೇ ಇಲ್ಲ.
ವಯೋಸಹ ಅವ್ರಿಗೆ ಜ್ವರ ಇಲ್ಲ, ತಲೆನೋವು ಏನಿಲ್ಲ ಸರ್.
ಅವರು ಇಂಜೆಕ್ಷನ್ ಅನ್ನೋದು ರೇರ್ ರೇರ್, ಎಲ್ಲ
ಏನಿಲ್ಲ
ತಗೊಂಡೇ ಇಲ್ಲ ಅವ್ರು.
ಅಪರೂಪ.
BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ಏನಿಲ್ಲ, ಇವತ್ತಿಗೂ ಆರಾಮಿದ್ದಾರೆ.
ಏನೂ ಇಲ್ಲ.
ಆರಾಮಾಗಿದೆ, ಏನ್ ತೊಂದರೆ ಇಲ್ಲ ಸರ್.
ಒಳ್ಳೇದಾಯ್ತು.
ಈಗ ಏನಿದ್ರು
BP sugar ಏನು
ಆದ್ರೆ ವಯೋ ಸಹಜವಾದ ಸರ್.
ವಯಸ್ಸಿನಿಂದ ಇದಾಯ್ತು.
ವಯೋಸಹಜ ಅಷ್ಟೇ, ವಯಸ್ಸಿನಿಂದಾಗಿ.
ವಯಸ್ಸಿನಿಂದ
ಆದ್ರೆ ಅವ್ರ ವಯಸ್ಸು ಅಷ್ಟೇ ದೊಡ್ಡದಿದೆ, 106 ಮೇಲಾಗಿದೆ.
ದೊಡ್ಡದು. ಈಗ ಒಬ್ಬ ಹಳ್ಳಿ ವ್ಯಕ್ತಿ 10 ವರ್ಷ ಬದುಕಿರ್ಬೇಕು ಅಂದ್ರೆ
ಆದ್ರೆ ಹಳ್ಳಿ ವ್ಯಕ್ತಿಗಳೇ ನಿಜವಾಗ್ಲೂ 100 ವರ್ಷ ಕಂಪ್ಲೀಟ್ ಮಾಡೋದು.
ಅಲ್ಲಲ್ಲ, ಆದ್ರೂ
ನಾವು ಸಿಟಿ ವ್ಯಕ್ತಿಗಳು ಅರ್ಥ ಆಯ್ತಾ, ಅದು ಇದು ಜಂಕ್ ಫುಡ್ ತಿಂದು ಹಾಳಾಗ್ಬಿಟ್ಟಿದಲ್ಲ.
ಆದ್ರೆ ಅವ್ರಿಗೆ ಪೌಷ್ಟಿಕಾಂಶ
ಹೌದು,
ಚೆನ್ನಾಗ ಸರ್, ಆರೋಗ್ಯ ಚೆನ್ನಾಗಿತ್ತು.
ತೊಂದರೆ ಇರ್ತದೆ ಸರ್.
ಏಯ್, ನಿಮ್ಮ ಅಪ್ಪನ ನಿಲ್ಲಿಸ್ಬೇಕು ಕಣಯ್ಯ.
ಆಗ್ಲಿ.
ಎಲ್ಲ ಆಯ್ತು.
ಎತ್ಕೊಂಡ್ರ.
ಇವರು ವೀಣಾ ಮೇಕರ್ ತಿಮ್ಮಣ್ಣ ಅಂತ.
ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ಇವನ್ನೇ ಫಸ್ಟ್ ಅಡ್ರೆಸ್ ಕೇಳಿದ್ ನಾವು.
ಅದೇ ಇವ್ರನ್ನ ಕೇಳಿದ್ವಿ ನಾವಲ್ಲ ಅಡ್ರೆಸ್ ಬರ್ತಾ.
ಅಲ್ಲಿ ಕೇಳಿರು.
ಒಳ್ಳೇದಾಯ್ತು. ನೀವು ಅದೇ ಕೆಲಸ ಮಾಡ್ತಾ ಇದ್ದೀರಿ ಈಗಲೂ ಮಾಡ್ತಾ ಇದ್ದೀರಿ?
ಬ್ಯಾನರ್ಗಳು
ಈಗಲೂ ರೆಡಿ ಅದೇ.
ಸರಿ ಸರಿ. ಏನ್ ರೇಟ್ ಇರ್ಬೋದು ಒಂದೊಂದು ವೀಣೆ?
ಸರ್, ನಾವು ಕೊಡೋದು 16,000.
16,000.
16. ಅವರು ಮೇಳ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ
ನೀವು ಬರೀ ರೆಡಿ ಮಾಡ್ಕೊಡೋದು.
ರೆಡಿ ಮಾಡ್ಕೊಡೋದು.
ಅದಕ್ಕೆ ತಂತಿ ಎಲ್ಲ
ತಂತಿ ಇನ್ನೊಬ್ರು ಬೆಂಗಳೂರಲ್ಲಿ.
ತಂತಿ ಎಲ್ಲ ಅವ್ರು ಕಟ್ಕೊಂತಾರೆ.
ಅವರೇ ಕಟ್ಕೊಳ್ತಾರೆ.
ಹಾಲು ಕರ್ಕ ನೋಡ್ಕೊಂಬ, ಹಾಲು
ಅದರಿಂದ ಅವರು ಮುಂದುವರಿತಾರೆ.
ಅಂದ್ರೆ ನೀವು ಫಸ್ಟ್ ಬೇಸ್ಮೆಂಟ್ ನೀವ್ ಹಾಕೊಡ್ತೀರಿ?
ಕರ್ಕೊ
ನಾವು ಕೊಡ್ತೀವಿ.
ವೀಣೆಗೆ ಏನ್ರ ತೋಡ್ಬೇಕು, ರೆಡಿ ಮಾಡ್ಬೇಕು, ಇದೆಲ್ಲ ನೀವು ರೆಡಿ
ರೆಡಿ ಮಾಡಬೇಕು, ತೋರಿಸ್ತೀವಿ ಬೇಕಾದ್ರೆ.
ಸಾರ್,
ಮಾಡ್ತೀರಿ.
ಅದಕ್ಕೆ ನಾದಕ್ಕೆ ತಕ್ಕ
ನಾವೆಲ್ಲ ಕರೆಕ್ಟ್ ಮಾಡ್ತೀವಿ. ಜೀವ ತುಂಬ ನಾವು
ಜೀವ
ಜೀವ ತುಂಬೋರು ಅವರು.
ಅದು
ತುಂಬೋರು ಬೇರೆ.
ಅಂದ್ರೆ ನಮ್ಗೆ
ಸ್ವರಗಳು, ಆ ಸ್ವರ ಬರುತ್ತಲ್ಲ ಗುರುಗಳೇ,
ಸ್ವರಜ್ಞಾನ
ಪಾಠ ಕಲ್ತಿಲ್ಲ.
ಆ ಒಂದು ಈ ಲೆಕ್ಕಾಚಾರ ಹೆಂಗಿರ್ಬೇಕು ಅಂತ ಅವ್ರು ಮಾಡ್ತಾರೆ.
ಅದು ವೀಣೆ ನುಡ್ಸೋರು ಬರೋರು ಸ್ವರ ಕುಂಡ್ರಿಸ್ಬೇಕು.
ಸರಿ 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 ಸರಿ
24 ಮೆಟ್ಲಲ್ಲಿ ಸಾ ಯಾವ್ದು ಕುಗ್ತದೆ, ರೀ ಯಾವ್ದು ಕುಗ್ತದೆ ಹಂಗೆ ಕುಂಡ್ರಿಸ್ಬೇಕು.
ಸರಿ.
ಅದು ಕುಂಡ್ರಿಸೋದು ನಮಗೆ ಗೊತ್ತಿಲ್ಲ. ಯಾಕೆ ಯಾಕೆ ಆದ್ರೂ ಯಾರು ವೀಣೆ ಪಾಠ ಕಲ್ತಿಲ್ಲ.
ಕಲ್ತಿಲ್ಲ.
ಕಲ್ತಿಲ್ಲ, ಅಲ್ಲೇ ರೆಡಿ ಮಾಡ್ಬಿಡ್ತೀರಿ.
ಕಲ್ತಿದ್ರೆ ನಮ್ಗೇನು ಅಲ್ಲಿಗೆ ರೆಡಿ ಮಾಡಿಬಿಡಿವ.
ಇಲ್ಲ ಇಲ್ಲ, ನಮ್ಮೂರಾಗ ಒಬ್ಬರೇ ಒಬ್ಬರು ಕಲ್ತವನೆ ತಿಮ್ರಾಯಪ್ಪ.
ಅಂದ್ರೆ ನೀವು ಬರೀ ವೀಣೆಯನ್ನ ರೆಡಿ ಮಾಡ್ತೀರಿ.
ಇಲ್ಲ, ಅವನಿಗೂ ಟ್ಯೂನಿಂಗ್ ಹಾಕಕ್ ಬರಲ್ಲ,
ಟ್ಯೂನಿಂಗ್ ಬರಲ್ಲ, ಕಷ್ಟ ಅದೇ.
ಅಂದ್ರೆ ವೀಣೆ ರೆಡಿ ಮಾಡ್ತೀರಿ ಮರದಿಂದ.
ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹೌದು,
ಜೀವ ಒಂದು ಡಾಕ್ಟರ್ ತುಂಬ್ತಾರೆ ಅಂತಾರಲ್ಲ, ಆ ಥರ.
ಹಂಗೆ ಆ ಜೀವ ದೇವ್ರು ತುಂಬ್ತಾನೆ.
ಯಾರು ಬೇಕಾದ್ರೂ ತಕೊಳ್ರಿ, ಏನ್ ಅದೇನು ತೂಕ ಇರಲ್ಲ.
ನಮ್ಗೆ ಹಿಡ್ಕೊಳಕ್ಕೆ ಬರಲ್ಲವಲ್ಲ, ಹಿಂಗೆ ಹಿಡ್ಕೊಳ್ಳೋದು, ಹಿಂಗೇನಾ?
ಇಟ್ಕೊಳ್ಳಿ ಸರ್, ಹಂಗೆ ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಹಂಗೆ ಇಟ್ಕೊಳ್ಳಿ, ಏನ್ ತೊಂದ್ರೆ ಏನಿಲ್ಲ.
ಅದ್ ಈ ಕಡೆ ಬರ್ಲಿ, ಅದ್ ಈ ಕಡೆ ಬರ್ಲಿ, ಇದು ಆ ಕಡೆ.
ಹಂಗೆ
ಎಲ್ಲ ಮಾಮೂಲಿ ಕೈಲೇ ಮಾಮೂಲಿ ಕಟ್ಟಿರೋದು ಇವರೇ.
ಎಲ್ಲ ಕೈ ಕೆಲ್ಸನೇ ಸಹ, ಮಿಷಿನರಿ ಕೆಲಸ ಯಾವ್ದು ಇಲ್ಲ.
ಫೋಟೋ ಹೊಡೆದ್ಯಾ?
ಅಲ್ಲ ಹೇಳ.
ಬಾ ಬೇಗ ಹೋಗ್.
ಹ್ಞೂ, ಕರ್ಕೊಂಬತ್ತೇನ್ ಬಿಡು ಮನ್ಸು ಹೋದ್ರೆ.
ಹೋಗು ಪಾಪ, ವಿಡಿಯೋನ ಮಾಡ್ಬಿಡೋಣ.
ಆ ತರ ಎಲ್ಲ ಮಾಡ್ತಾರೆ. ಸಂಘ ಮಾಡಿ ಪಾಪ ಎಲ್ಲ ಪ್ರಯತ್ನ ಪಟ್ಟಿದ್ರು ನಮ್ಮೂರ್ ಹುಡುಗರೇನೆ. ಮಾಡಕ್ಕ ಬರೋನು ಬರ್ತಾನೆ, ಮಾಡ್ದಕ್ ಬರ್ದಿದ್ದರು ಬರ್ತಾರೆ.
ಮೈಕ್ ಇಸ್ಕೊಂಬಿಡು ಮೈಕ್.
ಅವಾಗ ಏನು ಮಾಡಕ್ಕಲ್ಲ ಸರ್.
Thanks.